ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ನಿಮಗೆ ತೋರಿಸ್ತಿರುವ ಪ್ರಾಪರ್ಟಿ ಬೆಂಗಳೂರಿಂದ ಕೇವಲ one hour journey. Commercial land ಬೇಕು ಅಥವಾ ರೋಡ್ ಸೈಡ್ ಪ್ರಾಪರ್ಟಿ ಬೇಕು ಅಂತ ಇರೋರಿಗೆ ತುಂಬ ಸೂಕ್ತವಾದ ಜಾಗ. ನಾವು ಹೇಳುತ್ತಿರುವ ಪ್ರಾಪರ್ಟಿ ಬಂದು ಇರೋದು ಮದ್ದೂರಿನಲ್ಲಿ. ಈ ಪ್ರಾಪರ್ಟಿ ಮದ್ದೂರು ಸಿಟಿಗೂ ಕೂಡ ಹತ್ತಿರವಿದೆ. ಟೋಟಲ್ಲು ಮೂವತ್ತ್ಮೂರು ಎಕರೆ ಒಂದೇ ಪ್ಲಾಟ್ನಲ್ಲಿ ನಿಮ್ಗೆ ಸಿಗುತ್ತದೆ. ಇದು ಮೈಸೂರು ಬೆಂಗಳೂರು ರೋಡ್ನಲ್ಲಿ ಲೊಕೇಟ್ ಆಗಿದೆ. ಇದು ಯೆಲ್ಲೋ ಝೋನ್ ಪ್ರಾಪರ್ಟಿ ಕೂಡ ಹೌದು. ಇದರ ಎಲ್ಲ ಡಾಕ್ಯುಮೆಂಟ್ಸ್ ಪಕ್ಕ ಇದೆ ಮತ್ತು ಇದು ಜನರಲ್ ಪ್ರಾಪರ್ಟಿ ಕೂಡ ಹೌದು. ಆಸಕ್ತಿ ಇರೋರು ಹೆಚ್ಚಿನ ಮಾಹಿತಿಗೆ ಸ್ಕ್ರೀನ್ ಮೇಲಿನ ನಂಬರ್ಗೆ ಕಾಲ್ ಮಾಡಿ. ಹಾಗೂ ನೀವು ಯಾವುದೇ ಪ್ರಾಪರ್ಟಿ ಬೈ ಅಥವಾ ಸೆಲ್ ಮಾಡಬೇಕು ಅಂದರೂ ಕೂಡ ನಮ್ಮನ್ನು ಸಂಪರ್ಕಿಸಿ. ಯಾವುದೇ ಮುಚ್ಚುಮರೆ ಇಲ್ಲದೆ ಟ್ರಾನ್ಸ್ಪರೆಂಟ್ ಆಗಿ ಡೀಲ್ ಮಾಡಿಸಿಕೊಡುವುದು ನಮ್ಮ ಜವಾಬ್ದಾರಿ. ಧನ್ಯವಾದಗಳು.